ಜೈ ನಮಃ ಪಾರ್ವತಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ನಾಷ್ಟಕ್ಕೆ ಏನೈತಲ್ರಿ, ನಾನು ಸೋರೆಕಾಯಿ ಮತ್ತು ಮೂಲಂಗಿ, ಸೌತೆಕಾಯಿ ಮತ್ತು ನುಗ್ಗಿಕಾಯಿ ಸೊಪ್ಪು ಹಾಕಿಬಿಟ್ಟು ರೊಟ್ಟಿ ಮಾಡ್ಕೊತೀನಿ ರೀ. ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಭಾಳ ಮಸ್ತ್ ಆಗ್ತೈತೆ ರೀ. ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಎಲ್ಲ ತರಕಾರಿ ಹಾಕಿಬಿಟ್ಟು ಮತ್ತು ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಾಡ್ತೀವಲ್ಲ ರೀ, ಭಾಳ ಮಸ್ತ್ ಆಗ್ತೈತಿ. ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೀ. ಸಿಂಪಲ್ಲಾಗೆ ಮಾಡ್ಕೋಬೋದು. ಮಕ್ಕಳು ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗ್ತೈತಿ. ಬರೀ ರೊಟ್ಟಿ ಚಪಾತಿ ಮಾಡಿಕೊಟ್ರೆ ಇಷ್ಟ ಆಗಂಗಿಲ್ಲಲ್ರಿ. ಮಕ್ಕಳು ತರಕಾರಿ ತಿನ್ನಂಗಿಲ್ಲಲ್ರಿ. ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ ಮತ್ತು ತರಕಾರಿ ತಿಂತಾರೆ, ಎಲ್ಲ ಹಾಕಿಬಿಟ್ಟ ಮಾಡ್ತೀವಲ್ಲ, ಅದಕ್ಕಂತ ನಾನು ಇದೇ ರೀತಿ ಮಾಡಾಕತ್ತಿದ್ದು ನೋಡ್ರಿ. ನನ್ನ ಮಗಳಿಗಂತೂ ತರಕಾರಿ ಅಂದ್ರೆ ಅಷ್ಟು ಇಷ್ಟನೇ ಆಗಂಗಿಲ್ಲ. ಸೌತೆಕಾಯಿನೂ ತಿನ್ನಂಗಿಲ್ಲ, ಮೂಲಂಗಿನೂ ತಿನ್ನಂಗಿಲ್ಲ. ಅದಕ್ಕಂಥೇಳಿ ಈ ರೀತಿ ಎಲ್ಲ ಹಾಕಿಬಿಟ್ಟು ರೊಟ್ಟಿ ಮಾಡ್ತೀನಿ ರೀ. ಅದಕ್ಕೆ ಒಂದು ಟೊಮೆಟೊ ಉಳ್ಳಾಗಡ್ಡಿ ಹಾಕಿಬಿಟ್ಟು ಪಲ್ಯನೂ ಮಾಡ್ಕೊತೀನಿ. ಫಸ್ಟ್ ಏನಿಲ್ಲ, ರೊಟ್ಟಿ ಮಾಡ್ಕೊಳಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಮ್ಯಾಲಿನ ಹೆರ್ಚ್ಕೊಂಡ್ಬಿಟ್ಟು, ಅಂದ್ರೆ ನಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಿ ಅಂದ್ರೆ ಅದನ್ನ ಹಾಕಿದ್ರೆ ನಡಿತೈತಿ. ನನ್ನ ಹತ್ರ ಸೌತೆಕಾಯಿ ಮತ್ತು ಮೂಲಂಗಿ, ಸೋರೆಕಾಯಿ ಇತ್ತು, ಅದಷ್ಟು ಹಾಕಿಬಿಟ್ಟು ಮಾಡ್ತೀನಿ. ಮತ್ತು ನುಗ್ಗಿಕಾಯಿ ಸೊಪ್ಪು ಇತ್ತು, ಅದನ್ನು ಹಾಕ್ತೀನಿ. ಮತ್ತು ಉಳ್ಳಾಗಡ್ಡಿ ರೀ ಎಲ್ಲನ ಕಟ್ ತುರ್ಕೊಂಬಿಟ್ಟು ಇಟ್ಕೊತೀನಿ. ಉಳ್ಳಾಗಡ್ಡಿ ಮಾತ್ರ ಕಟ್ ಮಾಡಿಬಿಟ್ಟು ಹಾಕ್ತೀನಿ ರೀ. ಇದು ಉಳ್ಳಾಗಡ್ಡಿ ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ನಾನು ಸ್ವಲ್ಪ ಹಾಕ್ತೀನಿ. ಫಸ್ಟಿಗೆ ಏನೈತಲ್ರಿ, ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತೇಳಿ ಸೋರೆಕಾಯಿ ಜ್ಯೂಸ್ ಮಾಡಾಕತ್ತಿದ್ದೀನಿ ರೀ. ಆಲ್ರೆಡಿ ನಾನು ಸಿಕ್ಕಾಪಟ್ಟೆ ಸಲ ಶೇರ್ ಮಾಡಿದ್ದೀನಿ ರೀ ಸೋರೆಕಾಯಿ ಜ್ಯೂಸ್ ಹೆಂಗೆ ಮಾಡೋದಂತೇಳಿ. ಸಿಂಪಲ್ಲಾಗೆ ಮಾಡ್ಕೋಬೋದು. ಏನು ಸೋರೆಕಾಯಿ ಕಟ್ ಮಾಡಿ ಒಂಚೂರು ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ರುಬ್ಬಿ ಸೋಸ್ಕೊಂಡ್ಬಿಟ್ಟು ಕುಡಿದ್ರೆ ಐತ್ರಿ. ಇವತ್ತು ರೀ ಸೋರೆಕಾಯಿ ಜೊತೆನೇ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಹಾಕಿಬಿಟ್ಟು ಮಾಡ್ಕೊಂಡಿದ್ದು. ಈಗ ಜ್ಯೂಸ್ ಮಾಡಿಬಿಟ್ಟು ಸೋಸಾಕೆ ಇಡ್ತೀನಿ ರೀ. ಸೋಸಾಕೆ ಇಟ್ಬಿಟ್ಟು ಆಮೇಲೆ ಎಲ್ಲ ಹೆರ್ಚ್ಕೋಬೇಕ್ರಿ. ಅಂದ್ರೆ ಸೋರೆಕಾಯಿ ಮತ್ತು ಮೂಲಂಗಿ, ಸೌತೆಕಾಯಿ ಎಲ್ಲ ಹೆರ್ಚ್ಕೊಂಬಿಟ್ಟೆ ಇಟ್ಕೋಬೇಕು. ಅಂದ್ರೆ ತುರ್ಕೊಂಬಿಟ್ಟೆ ಇಟ್ಕೋಬೇಕ್ರಿ. ಕಟ್ ಮಾಡಿ ಹಾಕ್ಬೋದು. ಚಾಪರ್ ಇದ್ಬಿಟ್ರೆ ಸಣ್ಣಗೆ ಕಟ್ ಆಗುತ್ತೆ ರೀ. ಬಟ್ ನನ್ನ ಕಡೆ ಚಾಪರ್ ಇಲ್ಲ ಅಂತ ನಾನು ಈ ರೀತಿ ತುರ್ಕೊಂಬಿಟ್ಟು ಹಾಕಾಕತ್ತಿದ್ದು. ಸಣ್ಣಗೆ ಕೈಲಿ ಆದ್ರೆ ಜಲ್ದಿ ಆಗಂಗಿಲ್ಲಲ್ರಿ, ಟೈಮ್ ಜಾಸ್ತಿ ಹಿಡಿತೈತೆ ಅಂತ ಈ ರೀತಿ ತುರಿದ್ಬಿಟ್ಟಾದರೂ ಹಾಕ್ಬೋದು, ಇಲ್ಲ ಕಟ್ ಮಾಡಿ ಆದರೂ ಹಾಕ್ಬೋದು. ಸೋರೆಕಾಯಿನ ಹಾಕ್ಬೇಕಂತ ಏನು ರೂಲ್ಸ್ ಇಲ್ಲ ರೀ. ಒಬ್ಬೊಬ್ರು ಅಂತಾರೆ ಸೋರೆಕಾಯಿ ಜಾಸ್ತಿ ಯೂಸ್ ಮಾಡ್ತೀರಿ ನೀವು ಅಂತ. ಸೋರೆಕಾಯಿ ನಿಮ್ಗೆ ಯಾವ್ದು ಇಷ್ಟ ಅದನ್ನ ಹಾಕ್ಬೋದು ರೀ. ನಮ್ಮ ಕಡೆ ಅದು ಕಮ್ಮಿನೂ ಸಿಗ್ತೈತಿ ರೇಟ, ಮತ್ತು ಆರೋಗ್ಯಕ್ಕೂ ಒಳ್ಳೇದಂತ ನಾನು ಅದನ್ನ ಹಾಕಿದ್ದು. ನೀವು ಸೋರೆಕಾಯಿ ಬದಲಿ ಕ್ಯಾರೆಟ್ ಅಥವಾ ಕ್ಯಾಬೇಜ ಹಾಕ್ಬೋದು ರೀ. ನಾನಿಲ್ಲಿ ಸೋರೆಕಾಯಿನ ತುರಿದ್ಬಿಟ್ಟು ಬೊಗೋಣಿಗೆ ಹಾಕಿದ್ದೀನಿ ರೀ. ಮತ್ತು ಸೌತೆಕಾಯಿ ಮತ್ತು ಮೂಲಂಗಿ ರೀ, ಇಷ್ಟು ಎಲ್ಲ ತುರಿದ್ಬಿಟ್ಟು ಇದಕ್ಕನ ಹಾಕ್ತೀನಿ ರೀ. ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ರು ನಡಿತೈತಿ, ಇಲ್ಲ ಹಾಕ್ಲಿಕ್ಕೂ ನಡಿತೈತಿ ರೀ. ಮತ್ತು ಇಲ್ಲ ಸ್ವಲ್ಪ ಹಾಕಿದ್ರು ನಡಿತೈತಿ. ನಾನಿಲ್ಲಿ ಒಂದೇ ಉಳ್ಳಾಗಡ್ಡಿ ತೊಗೊಂಡಿದ್ದು, ಅದಷ್ಟೇ ಕಟ್ ಮಾಡಿಬಿಟ್ಟು ಹಾಕ್ತೀನಿ ರೀ. ಆಲ್ರೆಡಿ ಈಗ ಸಿಕ್ಕಾಪಟ್ಟೆ ತರಕಾರಿ, ಎಷ್ಟು ಒಂದು ಬೊಗೋಣಿ ತರಕಾರಿ ಆಗೈತಿ ರೀ. ಇನ್ನು ಹಿಟ್ಟು ಎಲ್ಲಿ ಹಾಕೋದಂತ ಅನ್ನಕತ್ತಿದ್ದೆ, ಅಂದ್ರೆ ಜಾಸ್ತಿನೇ ಆಯಿತು. ಬಟ್ ಅದು ಮಿಕ್ಸ್ ಮಾಡಿದ ತಕ್ಷಣ ಅದು ತರಕಾರಿ ಏನೈತಲ್ರಿ ಎಲ್ಲ ಸ್ವಲ್ಪ ಮೆತ್ತಗಾಗ್ಬಿಟ್ಟು ಕೆಳಗಡೆ ಹೋಗ್ತೈತಿ. ಈಗ ಉಳ್ಳಾಗಡ್ಡಿನ ಈ ರೀತಿ ಸಣ್ಣ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಂತೀನಿ ರೀ. ಬೊಗೋಣಿ ತುಂಬಿಟ್ಟಿತ್ತು, ಸ್ವಲ್ಪ ದೊಡ್ಡದನ್ನೇ ತೊಗೋಬೇಕಿತ್ತು, ಬಟ್ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಕಮ್ಮಿ ಆಗೋದ್ರಿ. ಮತ್ತು ಸ್ವಲ್ಪ ಶುಂಠಿನ ಹೆರ್ಚ್ಬಿಟ್ಟು ಹಾಕಿದ್ದೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಬೋದು, ಬಟ್ ನನ್ನ ಕಡೆ ಇದ್ದಿತ್ತಿಲ್ಲ ಅಂತೇಳಿ ನಾನು ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಮತ್ತು ಕೊತ್ತಂಬರಿನ ಸಣ್ಣ ಕಟ್ ಮಾಡಿಬಿಟ್ಟು ಅದನ್ನು ಹಾಕಿದ್ದೀನಿ. ಕೊತ್ತಂಬರಿ ಹಾಕಿದ್ಮೇಲೆ ಸ್ವಲ್ಪ ಅಜ್ವೈನ್ ಹಾಕ್ತೀನಿ. ಬೇಕಂದ್ರೆ ಬಿಳಿ ಎಳ್ಳನ್ನು ಹಾಕ್ಬೋದು ರೀ, ಬಟ್ ನನ್ನ ಕಡೆ ಖಾಲಿ ಆಗಿದೆ ಅಂತ ನಾನು ಹಾಕಕ್ಕೆ ಹೋಗಿಲ್ಲ. ಸ್ವಲ್ಪ ಅಜ್ವೈನ್ ಹಾಕಿದ್ದು. ಅಜ್ವೈನ ಅಡುಗೆಗೆ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ರೀ, ಮತ್ತು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಒಂದು ಚಮಚದಷ್ಟು ಅಜ್ವೈನ್ ತಿಕ್ಕಿಬಿಟ್ಟು ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರೀ ಕೆಂಪು ಖಾರದ ಪುಡಿ ರೀ. ನೀವು ಮೆಣಸಿನ್ಕಾಯಿ ಬೇಕಂದ್ರೆ ಹಾಕ್ಬೋದು, ಬಟ್ ನಾನು ಖಾರದ ಪುಡಿ ಹಾಕಿದ್ರಿ, ಅಂದ್ರೆ ಕೆಂಪು ಖಾರದ ಪುಡಿ ಹಾಕಿದ್ದು. ಮಸಾಲೆ ಖಾರ ಹಾಕಕ್ಕೆ ಹೋಗಬಾರ್ದು. ಕೆಂಪು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಮತ್ತು ಏನಾದ್ರು ಜ್ಯೂಸ್ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅಂದ್ರೆ ಜ್ಯೂಸ್ ಮಾಡಿ ಇಟ್ಟಿದ್ದೆಲ್ಲ ಸೋಸಾಕ, ಅದನ್ನೂ ಹಾಕಿದ್ದೀನಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತೇಳಿ. ಈಗ ಫಸ್ಟಿಗೆ ಏನೈತಂದ್ರೆ ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಇದು ರೊಟ್ಟಿನ ಮಾಡ್ಕೊತೀನಿ. ಇದು ರೊಟ್ಟಿ ಆದರೂ ಅನ್ಬೋದು, ಇಲ್ಲ ತರಕಾರಿ ದಪಾಟಿ ಆದರೂ ಅನ್ಬೋದು ರೀ, ಬಟ್ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಈಗ ಜ್ಯೂಸ್ ಕುಡಿದ್ಬಿಟ್ಟು ಹಿಟ್ಟು ಕಲ್ಸಾಕತ್ತಿದ್ದೀನಿ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕೀನಿ. ಧನಿಯಾ ಪುಡಿ ಹಾಕೋದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ನಾನು ಸ್ವಲ್ಪ ಹಾಕಿದ್ದೀನಿ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ತೀನಿ ರೀ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದೆರಡು ಬಟ್ಲಷ್ಟು ಜೋಳದ ಹಿಟ್ಟು ರೀ, ಮತ್ತು ಎರಡು ಬಟ್ಲಷ್ಟು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಒಂದು ಸಣ್ಣ ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ನಮ್ಮ ಮನೆಯೊಳಗೆ ಯಾವ ಹಿಟ್ಟು ಇರ್ತೈತಲ್ಲ ಅದನ್ನ ಬಳಸಿದ್ರೆ ನಡಿತೈತೆ ರೀ. ರಾಗಿ ಹಿಟ್ಟಾದರೂ ಹಾಕ್ಬೋದು, ಮತ್ತು ನೀವು ಜೋಳದ ಹಿಟ್ಟಾದರೂ ಹಾಕ್ಬೋದು, ಸಜ್ಜಿ ಹಿಟ್ಟಾದರೂ ಹಾಕ್ಬೋದು. ಅಂದ್ರೆ ನಮ್ಮ ಮನೆಯೊಳಗೆ ಯಾವ ಹಿಟ್ಟು ಇರ್ತೈತಲ್ಲ ಅದನ್ನ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟನೂ ಆಗ್ತೈತ್ರಿ, ಮತ್ತು ರೊಟ್ಟಿ ಮಾಡಿಕೊಟ್ರೆ ತಿನ್ನಂಗಿಲ್ಲ ಅಂತ ಈ ರೀತಿ ನಾನು ಐಡಿಯಾ ಮಾಡಿದ್ದು. ನನ್ನ ಮಗಳಿಗಂತೂ ರೊಟ್ಟಿ ಅಂದ್ರೆ ಒಂಚೂರು ಇಷ್ಟ ಆಗಂಗಿಲ್ಲ ರೀ. ಅದಕ್ಕೆ ಜೋಳದ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿಕೊಟ್ರೆ ಇಷ್ಟ ಆಗ್ತೈತೆ ಅಂತ ಈ ರೀತಿ ಜಾಸ್ತಿ ಮಾಡೋದು ನಾನು. ಈಗ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈಲೇನೆ ಮಿಕ್ಸ್ ಮಾಡ್ಕೊಂಡ್ರೆ ಬೆಸ್ಟ್ ರೀ. ಅದು ಚಮಚಲ್ಲಿ ಆದ್ರೆ ಅಷ್ಟು ನೀಟಾಗಿ ಆಗಂಗಿಲ್ಲ. ಒಂದು ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರೇನು ಹಿಡಿಯಂಗಿಲ್ಲ ರೀ. ಸೋರೆಕಾಯಿ ಒಳಗೆ ಜಾಸ್ತಿ ನೀರು ಇರ್ತೈತಲ್ಲ, ಹಿಂಗಾಗಿ ಈ ರೀತಿ ಈ ಹದಕ್ಕೆ ಕಲ್ಸ್ಕೋಬೇಕ್ರಿ. ಕಲ್ಸ್ಬಿಟ್ಟು ಇಟ್ಟಿದ್ದೀನಿ. ಫಸ್ಟಿಗೆ ಏನೈತಲ್ಲ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಅಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಗ್ರೇವಿ ಥರ ಪಲ್ಯ ಮಾಡ್ಕೊತೀನಿ ರೀ. ನನ್ನ ಮಗ ಇದ್ರೆ ಹೊರಗಡೆ ಬಂದ ತಕ್ಷಣ ಅಡುಗೆ ಮನೆಗೆ ಬಂದುಬಿಡ್ತಾನು, ಕಾಲು ತಗೊಳ್ಳೋದೇ ಇಲ್ಲ. ಅದು ಬಂದಾಗ ಒಮ್ಮೆ ಬೈಸ್ಕೋದ್ರಿ ಅವ್ನ ಕೆಲಸ, ಎಷ್ಟು ಹೇಳಿದ್ರು ಮತ್ತೆ ಹಾಗೆ ಮಾಡ್ತಾನು. ಅದಕ್ಕೆ ಬೈಯಾಕತ್ತಿದ್ದೆ ನಾನು, ಫಸ್ಟ್ ಕಾಲು ತೊಗೊಂಡು ಬಾ, ಆಮೇಲೆ ಈಗ ಹೊರಗೆ ಹೋಗಂತಂದೆ ರೀ.
ಈಗ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹಾಕಿ ಈ ರೀತಿ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ ನೋಡಿರಿ ಸಿಂಪಲಾಗಿ. ಆಲ್ರೆಡಿ ಈ ರೆಸಿಪಿ ಶೇರ್ ಮಾಡ್ಕೊಂಡಿನಿ ಅಂತ ಅನ್ಸುತ್ತೆ, ಬಟ್ ನೆನಪಿಲ್ಲ ನನಗೆ, ಅದಕ್ಕೆ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಸಿಂಪಲಾಗಿ ಬರೀ ಟೊಮೆಟೊ ಉಳ್ಳಾಗಡ್ಡಿ ಅಷ್ಟು ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದು. ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹಾಕಿದ ಗ್ರೇವಿ ರೆಡಿ ಆಗೈತೆ ನೋಡಿರಿ. ಈ ರೊಟ್ಟಿಗೇನೋ ಮೊಸರು ಇದ್ಬಿಟ್ರೆ ನಡಿತೈತ್ರಿ, ಬಟ್ ನಮ್ಮ ಮನೆಯವ್ರಿಗೆ ಈ ರೀತಿ ಒಂದು ಪಲ್ಯ ಇದ್ರೆ ಇಷ್ಟಪಡ್ತಾರಂತ ಅವ್ರ ಸಲಂದ ಮಾಡಿದ್ದು. ಬಟ್ ನಮಗೇನು ಮೊಸರು ಇದ್ಬಿಟ್ರೆ ನಡಿತೈತ್ರಿ, ಎಲ್ಲರಿಗೆ ಆಗುತ್ತಂತ ಒಂದು ಎರಡು ಟೊಮೆಟೊ ಮತ್ತು ಒಂದು ಉಳ್ಳಾಗಡ್ಡಿ ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದು. ಈಗ ರೊಟ್ಟಿನ ತಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಡೈರೆಕ್ಟಾಗಿ ನಾನು ತವಿ ಮೇಲೆನ ಹಾಕಿಬಿಟ್ಟು ಕೈಲೇ ತಟ್ಕೊತೀನಿ ರೀ. ಡೈರೆಕ್ಟಾಗಿ ತವಿ ಮೇಲೆ ಹಾಕಿ ತಟ್ಟಕ್ಕೆ ಆಗಂಗಿಲ್ಲ ಅಂತಂದ್ರೆ ರೀ, ಒಂದು ಹಸಿ ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಅದ್ರ ಮೇಲೆ ಹಿಟ್ಟು ಹಾಕಿ ತಟ್ಟಿಬಿಟ್ರೆ ತವಿ ಮೇಲೆ ಹಾಕಿ ಬೆನ್ಸ್ಕೋಬೋದು. ಅದು ಈಜಿ ರೀ. ನಮಗೆ ಯಾವ್ದು ಈಜಿ ಆಗುತ್ತಲ್ಲ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ತವಿ ಮೇಲೆ ಡೈರೆಕ್ಟ್ ಹಾಕಿ ಈ ರೀತಿ ತಟ್ಕೊತೀನಿ ರೀ. ಕೈ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ನನಗೆ ಇದೇ ಈಜಿ ಆಗುತ್ತೆ. ಮತ್ತು ನನಗೆ ರೂಢಿ ಐತ್ರಿ, ಒಬ್ಬೊಬ್ರಿಗೆ ರೂಢಿ ಇರಂಗಿಲ್ಲಲ್ಲ, ಅವರು ಆ ರೀತಿ ಮಾಡ್ಕೋಬೋದು. ಅರ್ಬಿ ಮೇಲೆ ಹಾಕಿಬಿಟ್ಟು ತಟ್ಬಿಟ್ಟು ಹಾಕ್ಬೋದು. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಅವಾಗವಾಗ ತಳ್ಳಗಾಗಿ ಮಾಡ್ಕೋಬೇಕ್ರಿ. ಬೆಸ್ಟ್ ಆಗ್ತಾವ್ರಿ ಮತ್ತು ಟೇಸ್ಟ್ನೂ ಇರ್ತಾವೆ ಮತ್ತು ಚಲೋತ್ನಾಗೆ ಬೆನ್ಸ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿತೈತ್ರಿ, ಸ್ವಲ್ಪ ದಿಪ್ಪ ಇರ್ತಾವೆ ಮತ್ತು ತರಕಾರಿ ಜಾಸ್ತಿ ಹಾಕಿರ್ತೀವಲ್ಲ, ಹೀಗಾಗಿ ನಾನಿಲ್ಲಿ ಇದಕ್ಕೆ ತಟ್ಕೊಂಡ್ಮೇಲೆ ಒಂದು ಎರಡು ಮೂರು ತೂತು ಹಾಕಿದ್ದೀನಿ ರೀ. ಅದಕ್ಕೆ ಎಣ್ಣೆ ಹಾಕೋಕೆ ಈಜಿ ಆಗುತ್ತೆ ಮತ್ತು ಚಲೋತ್ನಾಗ ಬೆನಿತಾವ ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದು. ದಪಾಟಿಗೆಲ್ಲ ನಾವು ಯಾವ ರೀತಿ ಅದಕ್ಕೆ ತೂತು ಹಾಕ್ತೀವಲ್ರಿ, ನಾವು ಆ ರೀತಿ ಅಂತೀವಿ, ನೀವೇನಂತೀರಂತ ಗೊತ್ತಿಲ್ಲ ನನಗೆ. ನಾವು ಅದಕ್ಕೆ ತಟ್ಕೊಂಡ್ಮೇಲೆ ಒಂದು ಮೂರ್ನಾಲ್ಕು ತೂತು ಹಾಕಿದ್ದೀನಿ. ಅದನ್ನ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಮುಚ್ಚಿಟ್ಟ ಮೇಲೆ ಒಂದು 30 ಸೆಕೆಂಡ್ ಆಮೇಲೆ ಹೊಳ್ಳಿಸಿ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಎರಡು ಸೈಡ ಬೆನ್ಸ್ಕೋಬೇಕು ನೋಡಿರಿ. ಮಸ್ತಾಗಿ ಎಲ್ಲ ತರಕಾರಿ ಹಾಕಿ ಮಾಡಿದ್ದ ರೊಟ್ಟಿ ರೆಡಿ ಆಗ್ಯಾವ ನೋಡಿರಿ. ರೊಟ್ಟಿ ಆದರೂ ಅನ್ಬೋದು, ತಾಲಿಪಟ್ಟಿ ಆದರೂ ಅನ್ಬೋದು. ನನ್ನ ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಡೈಲಿ ಇದನ್ನೇ ಮಾಡಿಕೊಡು ಅಂತ ಕೇಳ್ತಾರೆ. ಮನು ಅಂತೂ ಸೋರೆಕಾಯಿ ಚೀಲ ಮಾಡಿಕೊಡ್ರಿ ಮಮ್ಮಿ ಅಂತಾನು, ಅಷ್ಟು ಇಷ್ಟ ಆಗ್ತೈತ್ರಿ ಅವರಿಗೆ. ಅದಕ್ಕಂತ ನಾನು ಜಾಸ್ತಿ ಇದೇ ರೀತಿ ಮಾಡೋದು. ರೊಟ್ಟಿ ಚಪಾತಿ ಬದಲಿ ಸ್ವಲ್ಪ ಅದೇ ಗೋಧಿ ಹಿಟ್ಟಿನಾಗಾದರೂ ಜೋಳದ ಹಿಟ್ಟಿನಾಗಾದರೂ ಸ್ವಲ್ಪ ತರಕಾರಿ ಮತ್ತು ಪಲ್ಯ ಎಲ್ಲ ಹಾಕಿಬಿಟ್ಟು ಮಾಡ್ಕೊತೀನಿ. ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ತರಕಾರಿ ಮತ್ತು ಪಲ್ಯ ಎಲ್ಲ ತಿನ್ನೋದು. ಅದಕ್ಕಂತ ಜಾಸ್ತಿ ಈ ರೀತಿ ಮಾಡೋದು. ಈಗ ಮತ್ತಷ್ಟು ಹಾಕಿ ಈ ರೀತಿ ತಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಟ್ಟಿದ್ದೀನಿ ರೀ. ತನುನು ರೆಡಿಯಾಗಿ ಬಂದಾಳ, ತನುಗ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ಬೇಕು ಮತ್ತು ಡಬ್ಬಿನೂ ಕಟ್ಬೇಕು ರೀ. ಈಗ ತನುಗ ನಾಷ್ಟಕ್ಕೆ ಹಾಕಿ ಕೊಟ್ಟಿದ್ದೀನಿ ರೀ. ಎಷ್ಟು ಮಸ್ತಾಗೆ ಕಲರ್ಫುಲ್ಲಾಗಿ ಬಂದೈತೆ ನೋಡಿರಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ಮತ್ತು ನುಗ್ಗೆ ಸೊಪ್ಪು ಮತ್ತು ಮೂಲಂಗಿ ಎಲ್ಲ ಹಾಕಿರ್ತೀವಲ್ರಿ, ಮಕ್ಕಳಿಗಂತೂ ಈ ರೀತಿ ಮಾಡ್ಕೊಡೋದು ಭಾಳ ಬೆಸ್ಟ್ ನೋಡಿರಿ. ಹಾಗೆ ನುಗ್ಗೆ ಸೊಪ್ಪು ತಿನ್ನಂದ್ರೂ ತಿನ್ನಂಗಿಲ್ಲ ಮತ್ತು ಮೂಲಂಗಿ ತಿನ್ನಂದ್ರೂ ತಿನ್ನಂಗಿಲ್ಲ ರೀ. ಅದಕ್ಕಂತೇಳಿ ಈ ರೀತಿ ಮಾಡಿಕೊಟ್ರೆ ಭಾಳ ಬೆಸ್ಟ್ ಆಗ್ತೈತೆ ನೋಡಿರಿ. ನೀವು ಒಂದ್ಸಲ ಮಾಡಿರಿ, ಮತ್ತು ಹೆಂಗಾಗಿದ್ದು ಮತ್ತು ಟೇಸ್ಟ್ ಹೆಂಗೆ ಹತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ.
ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ನಿಮ್ಮ ಸಂಗಟ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ಈಸಿಯಾಗಿರಬೇಕು ಮತ್ತು ಆರೋಗ್ಯಕ್ಕೂ ಒಳ್ಳೇದಿರ್ಬೇಕು ರೀ. ಮತ್ತು ಎಣ್ಣೆನೂ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಬೇಕು. ಈಗ ತನಗೆ ಡಬ್ಬಿ ಕಟ್ಟಾಕ ರೆಡಿ ಮಾಡಿ ಇಟ್ಟಿದ್ದೆ ರೀ. ಸ್ವಲ್ಪ ತಣ್ಣಗಾಗ್ಲಮ್ಮ ಅಂತಂದ್ರೆ ನಿಂದ್ರಾಕ ತಯಾರು ಇದ್ದಿದ್ದಿಲ್ಲ ರೀ. ಹಂಗೆ ಬಿಸಿದ ಹಾಕಾಕತ್ತಿದ್ಲು ಡಬ್ಬಿಗೆ. ನಿಂದ್ರಮ್ಮ ಅಂತ ಹೇಳಿದೆ, ಎಷ್ಟು ಹೇಳಿದ್ರು ಕೇಳಿಲ್ಲ. ಮತ್ತು ಹಂಗೆ ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಹಾಕಿಕೊಟ್ಟೆ ರೀ. ಈಗ ಎಲ್ಲರದು ನಾಷ್ಟ ಆಯ್ತು ನೋಡ್ರಿ, ನಂದು ಸ್ಟಾರ್ಟ್ ಆಗೈತಿ. ನಾಷ್ಟ ಮಾಡೋದು ಬರೀ ಮಸ್ತಾಗಿ ತರಕಾರಿ ರೊಟ್ಟಿ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಪಲ್ಯ ಸಖತ್ ಟೇಸ್ಟಿ ಆಗೈತೆ ರೀ. ಒಂದ್ಸಲ ತಿಂದ್ಬಿಟ್ರೆ ಪದೇ ಪದೇ ತಿನ್ಬೇಕಂತ ಅನ್ಸುತ್ತೆ. ಈಗ ಟೈಮ 1:30 ಆಗೈತೆ ನೋಡ್ರಿ. ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಲೇಟನ ಆಯಿತು. ಅರ್ಬಿ ಗಿರ್ಬಿ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ವಿಡಿಯೋನ ಎಡಿಟ್ ಮಾಡಿ ಹಾಕಿದೆ ರೀ. ಹೀಗಾಗಿ ಸ್ವಲ್ಪ ಲೇಟ್ ಆಯಿತು. ಈಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಾಂಡೆ ಗಿಂಡೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು 5:30ಗೆ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು ರೀ. ಅಂದ್ರೆ ತೊಟ್ಟಿಲ್ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಚಪಾತಿ ಮಾಡ್ಕೋಬೇಕ್ರಿ. ಅದಕ್ಕೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಮತ್ತು ಅರ್ಧ ಕೆಜಿ ಬೆಂಡೆಕಾಯಿನ ಕಟ್ ಮಾಡಿಬಿಟ್ಟು ಹುರ್ಕೊಳಕತ್ತಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಬೆಂಡೆಕಾಯಿ ಪಲ್ಯ ಮಾಡ್ಕೊತೀನಿ. ಅಂದ್ರೆ ಬೆಂಡೆಕಾಯಿ ಹುರ್ಕೊಂಡು ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ಒಗ್ಗರಣೆ ಹಾಕಿಬಿಟ್ಟು ಪಲ್ಯ ಮಾಡ್ಕೊತೀನಿ ರೀ ಸಿಂಪಲ್ಲಾಗಿ. ನನ್ನ ಮಗ ಇದ್ರೆ ಎದ್ದು ಬಂದಾರಿ. ಇಷ್ಟು ತನಕ ಮನ್ಕೊಂಡಿದ್ದೆ, ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಮನ್ಕೊಂಡವ, ಈಗ ಎದ್ದು ಬಂದಾನು. ಮಮ್ಮಿ ನಾನು ಏನು ಹೆಲ್ಪ್ ಮಾಡಲೇನ್ರಿ ಅಂತೇಳಿ ಕೇಳಾಕತ್ತಿದ್ದಾರೆ. ಏನು ಬೇಡಪ್ಪ, ನಾನೆಲ್ಲ ಮಾಡ್ತೀನಿ, ಹೋಗಿ ಮನ್ಕೊ, ಇನ್ನಷ್ಟು ಅಡುಗೆ ಆದ ಕೂಡಲೇ ಕರಿತೀನಿ, ಊಟಕ್ಕೆ ಬರಾಕತ್ತಿ ಅಂತ ಅಂದೆ ರೀ. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಏನೂ ಕೆಲಸ ಇರಂಗಿಲ್ಲ ರೀ. ಸಂಜೆ ಮುಂದಾಗಾದ್ರೆ ಕರಾಟೆ ಕ್ಲಾಸಿಗೆ ಹೋಗಿರ್ತಾನು. ಮತ್ತು ಬೆಳಗ್ಗೆಯಿಂದ ಏನು ಮಾಡ್ಬೇಕು ಅವನು? ಊಟ ಮಾಡೋದು, ಮನ್ಕೊಳ್ಳೋದು. ಮತ್ತು ಕಾಲೇಜ್ ಇನ್ನೂ ಸ್ಟಾರ್ಟ್ ಆಗಿಲ್ಲಲ್ರಿ. ಕೈ ನೋಸಾಕತ್ತೈತೆ ಅಂತ, ಜಿಮ್ ಒಳಗೆ ಏನೋ ಜಾಸ್ತಿ ವರ್ಕೌಟ್ ಮಾಡ್ಯಾನಂತ, ಹಿಂಗಾಗಿ ಕೈ ನೋಸಾಕತ್ತೈತೆ ಮಮ್ಮಿ ಅಂತ ಅನ್ನಕತ್ತಿದ್ದ. ಆಯ್ತು ಹೇಳಪ್ಪ, ನೀನು ಏನು ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ರೆಸ್ಟ್ ಮಾಡು, ನಾನು ಮಾಡ್ತೀನಿ ಅಂತ ಅಂದೆ ರೀ. ಈಗ ಬೆಂಡೆಕಾಯಿ ಹುರ್ಯಾಕೆ ಇಟ್ಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಅಡುಗೆ ಮಾಡ್ತಾ ಇರ್ತೀವಿ ರೀ, ಪದೇ ಪದೇ ಬಂದುಬಿಟ್ಟು ಏನಾದರೂ ಒಂದು ಮಾಡ್ತಾ ಇರೋದು ಮನೊಂದು ಕೆಲಸ ಹಿಂಗೆ ನೋಡಿರಿ. ಅದು ಬೆಂಡಿಕಾಯಿ ಏನು ಮಾಡಾಕತ್ತಾನಂದ್ರೆ ಫುಲ್ ಕಂಟಿನ್ಯೂ ಕೈ ಆಡ್ಸಕತ್ತಾನೋ ಏನಾಗುತ್ತಲ್ರಿ, ಜಾಸ್ತಿ ಕೈ ಆಡಿಸ್ಬಿಟ್ರೆ ಲಾಲಿ ಎಲ್ಲ ಬಿಟ್ಟು ಸ್ವಲ್ಪ ಜಿಗಟ್ ಜಿಗಟ್ ಆಗ್ತಾವೆ, ನಿನಗೆ ಹುರ್ಯಾಕೆ ಬರಂಗಿಲ್ಲ ಸರಿ ಅಂಥೇಳಿ ನಾನೇ ಹುರಿದ್ಬಿಟ್ಟು ಪಲ್ಯ ಮಾಡ್ಕೊಂಡೆ ನೋಡಿರಿ. ಬೆಂಡಿಕಾಯಿ ಪಲ್ಯ ಸಿಂಪಲ್ಲಾಗಿ ಒಗ್ಗರಣೆಗೆ ಜೀರಿಗೆ, ಸಾಸ್ಬಿ ಮತ್ತು ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಹಾಕಿ ಬೆಂಡಿಕಾಯಿ ಹುರಿದಿದ್ದನ್ನು ಹಾಕಿಬಿಟ್ರೆ ಬೆಂಡಿಕಾಯಿ ಪಲ್ಯ ರೆಡಿ ಆಗುತ್ತೆ ರೀ. ಚಪಾತಿಗೆ ರೊಟ್ಟಿಗೆ ಚಲೋ ಆಗ್ತೈತಿ. ಆ್ಯಕ್ಚುಲಿ ಇದು ಬೆಂಡಿಕಾಯಿ ಪಲ್ಯ ಏನೈತಲ್ರಿ, ರೊಟ್ಟಿಗೆ ಮಸ್ತ್ ಆಗ್ತೈತಿ, ಬಟ್ ಚಪಾತಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಆದ್ರೆ ನಮ್ಮ ಮನೆಯೊಳಗೆ ಇಷ್ಟಪಟ್ಟು ತಿಂತಾರೆ, ನನ್ನ ಮಕ್ಕಳಾಗಲಿ ನಮ್ಮ ಮನೆಯವರಾಗಲಿ, ಅದಕ್ಕಂತ ಮಾಡೋದು. ಈಗ ಬೆಂಡಿಕಾಯಿ ಪಲ್ಯನೂ ರೆಡಿ ಆಗೈತ್ರಿ. ಇನ್ನು ಚಪಾತಿ ಮಾಡ್ಕೋಬೇಕು. ಒಂದು 20 ಚಪಾತಿ ಮಾಡಿಬಿಟ್ರೆ ಮಧ್ಯಾಹ್ನ ಆಗುತ್ತೆ ಮತ್ತು ಸಂಜೆಗೂ ಆಗುತ್ತೆ ರೀ. ಅಂದ್ರೆ ಲೇಟ್ ಮಾಡಿ ಬಂದುಬಿಟ್ರೆ ಅಡುಗೆ ಮಾಡೋಕ್ಕೆ ಆಗಂಗಿಲ್ಲ ಅಲ್ರಿ. ನಾನಂತೂ ಹೊರಗಡೆ ಹೋದರೆ ಸ್ವಲ್ಪ ಲೇಟನೇ ಆಗೋದು, ಎಲ್ಲರಿಗೂ ಅಷ್ಟೇ ರೀ. ಹೆಣ್ಮಕ್ಳು ಹೊರಗೆ ಹೋದ್ಮೇಲೆ ಸ್ವಲ್ಪ ಲೇಟನೇ ಆಗೋದಲ್ಲ, ಅಂದ್ರೆ ಫ್ರೆಂಡ್ಸ್ನು ಬಂದಿರ್ತಾರೆ, ಹಿಂಗಾಗಿ ಸ್ವಲ್ಪ ಲೇಟ್ ಆಗುತ್ತಂತೇಳಿ ಸ್ವಲ್ಪ ಅಡುಗೆ ಮಾಡಿ ಇಟ್ಟು ಹೋದ್ರಾಯ್ತಂತೇಳಿ ನಾನು ಜಾಸ್ತಿನೇ ಹಿಟ್ಟು ಕಲಸಿಟ್ಟಿದ್ದೆ. ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ರೀ. ಎಲ್ಲರೂ ಹೊರಗೆ ಹೋದಾಗ ರೀ ಮನ್ಯಾಗ ಅಡುಗೆ ಇದ್ಬಿಟ್ರೆ ನನಗೆ ಟೆನ್ಷನ್ ಅನ್ಸಂಗಿಲ್ಲ. ಅಡುಗೆ ಏನು ಇದ್ದಿತ್ತಿಲ್ಲ ಅಂದ್ರೆ ಬಂದ ಕೂಡಲೇ ಏನು ಮಾಡೋದಪ್ಪ ಅಂತ ದೊಡ್ಡ ತಲೆ ಬಿಸಿ ಆಗ್ಬಿಡ್ತೈತಿ. ಎಲ್ಲೇ ಹೋದ್ರೂ ಫಸ್ಟಿಂದ ಅಡುಗೆ ಮಾಡಿಡೋದು ಕೆಲಸ ನೋಡ್ರಿ. ಅಂದ್ರೆ ಜಾಸ್ತಿ ಸ್ವಲ್ಪ ಮಾಡಿ ಇಡ್ತೀನಿ, ಬಂದ ಕೂಡಲೇ ನಮಗೂ ಹಶುವಾಗಿದ್ರೆ ಪಟ್ಟಂತೆ ಊಟ ಮಾಡ್ಬೋದು. ಆದ್ರೆ ಅಡುಗೆ ಏನು ಇದ್ದಿತ್ತಿಲ್ಲ ಅಂದ್ರೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋಷ್ಟು ಪೇಷನ್ಸ್ ಅಂತೂ ಇರಂಗೇ ಇಲ್ಲ ರೀ.
ಅದಕ್ಕೆ ಈಗ ಚಪಾತಿ ಎಲ್ಲ ಮಾಡಿಬಿಟ್ಟು ಇಡಾಕತ್ತೀನಿ ನೋಡಿರಿ. ಮನೊಂದು ಊಟನೂ ಸ್ಟಾರ್ಟ್ ಆಗೈತಿ. ಅದು ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಹಿಟ್ಟು ಉಳಿದಿತ್ರಿ, ಅದನ್ನ ದಪಾಟಿ ಮಾಡಿ ಕೊಟ್ಟಿದ್ದೆ. ಈಗ ಚಪಾತಿ ಮಾಡಿ ಕೊಡಾಕತ್ತೀನಿ ನೋಡಿರಿ. ಅದನ್ನ ತಿಂದು ಬರೋಟಿಗೆ ಚಪಾತಿನೂ ಮಾಡಿದೆ. ಈಗ ಚಪಾತಿ ಮಾಡಿ ಹಾಕಿ ಕೊಡಾಕತ್ತಿದ್ದೀನಿ. ಎಲ್ಲನೂ ಚಪಾತಿ ಮಾಡಿ ಇಟ್ಬಿಡ್ತೀನಿ ರೀ. ಇಟ್ಬಿಟ್ಟು ಬಾಂಡೆನ ತೊಳಿಬೇಕು. ಎಲ್ಲರೂ ಹೊರಗೆ ಹೋಗೋದಂದ್ರೆ ಇಡೀ ದಿವಸ ಕೆಲಸನೇ ಜಾಸ್ತಿ ಆಗುತ್ತೆ ರೀ. ಈಗ ಚಪಾತಿ ಎಲ್ಲ ಮಾಡೋದು ಮುಗೀತು ನೋಡಿರಿ. ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ಬಾಂಡೆ ತೊಳೆಯೋದು. ಫಸ್ಟಿಗೆ ಏನೈತಲ್ರಿ, ಬಿಸಿ ಬಿಸಿ ಚಪಾತಿ ಪಲ್ಯ ಊಟ ಮಾಡಿಬಿಡ್ತೀನಿ. ಯಾವಾಗಲೂ ಬಿಸಿ ಇದ್ದಾಗನ ಸ್ವಲ್ಪ ಊಟ ರುಚಿ ಹತ್ತೈತಲ್ರಿ. ಅದಕ್ಕಂತ ನಾನು ಲಾಸ್ಟಿಗೆ ಏನು ಒಂದು ಸ್ವಲ್ಪ ದಪ್ಪ ಚಪಾತಿ ಮಾಡ್ಕೊಂಡ್ಬಿಟ್ಟು ಊಟ ಮಾಡೋದು ನನಗೆ ಇಷ್ಟ ಆಗ್ತೈತ್ರಿ. ಬಿಸಿ ಚಪಾತಿ ತಿನ್ನೋಕ್ಕಾಗಲಿ, ಬಿಸಿ ರೊಟ್ಟಿ ತಿನ್ನೋಕ್ಕಾಗಲಿ. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ಬಿಸಿ ಚಪಾತಿ ಮತ್ತು ಪಲ್ಯ. ಒಂದು ದಪ್ಪನ ಚಪಾತಿ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ರೀ. ಊಟ ಸ್ಟಾರ್ಟ್ ಆಗಿತ್ತು. ಮತ್ತು ನಮ್ಮ ಮನೆಯವ್ರು ಬಂದರು. ಮತ್ತು ಪ್ಲೇಟ್ ಇಟ್ಬಿಟ್ಟು ಅವರಿಗೆ ಎಷ್ಟು ಪ್ಲೇಟ್ ಹಚ್ಕೊಡ್ಬೇಕಂತ ಹಚ್ಚಾಕತ್ತಿದ್ದೀನಿ ನೋಡಿರಿ. ಹಚ್ಕೊಟ್ಬಿಟ್ಟು ನಾನು ಊಟ ಸ್ಟಾರ್ಟ್ ಮಾಡಬೇಕು. ಈಗ ಪ್ಲೇಟ್ ಹಚ್ಚಿ ಇಟ್ಟಿದ್ದೆ ರೀ. ಮತ್ತು ನಮ್ಮ ಮನೆಯವ್ರು ಏನೈತಲ್ಲ ಊರಿಗೆ ಹೋಗಿದ್ರು, ಡ್ರ್ಯಾಗನ್ ಫ್ರೂಟ್ ತಂದಿದ್ರು ರೀ. ಮೊನ್ನೆ ಹೋದಾಗ ತಂದಿದ್ರಲ್ಲ, ಮತ್ತು ಚಲೋ ಇದ್ದು ರೀ ತೊಗೊಂಡು ಬಾ ಅಂತ ಹೋದ್ರೆ ತೊಗೊಂಬರ್ರಿ ಅಂತ ಅಂದಿದ್ದೆ. ತಂದಿದ್ರು, ಅವನು ತೆಗೆದು ಇಟ್ಟೆ ರೀ. ಈ ಸಲ ಸರಿನೇ ಇದ್ದಿದ್ದಿಲ್ಲ, ಫಸ್ಟ್ ಟೈಮ್ ತಂದಿದ್ರಲ್ಲ ಭಾಳ ಫ್ರೆಶ್ ಇದ್ದು, ಬಟ್ ಈ ಸಲ ಸರಿ ಇದ್ದಿದ್ದಿಲ್ಲ ರೀ. ತೆಗೆದಿಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಪ್ಲೇಟ್ ಕೊಟ್ಟು ನಾನು ಊಟ ಮಾಡ್ತೀನಿ ನೋಡಿರಿ. ಊಟ ಆಯಿತು. ಇನ್ನೇನು ಇರ್ತೈತ್ರಿ ಕೆಲಸ, ಊಟ ಆದಮೇಲೆ ಬಾಂಡೆ ತೊಳೆಯೋದು, ಮತ್ತೇನು ಕೆಲಸ. ಡಿಗ್ಗಿ ಬಾಂಡೆ ಅದಾವು, ಬೆಳಗ್ಗೆನೂ ತೊಳೆದಿತ್ತಿಲ್ಲ ರೀ, ಬ್ಯಾಸ್ರ ಬಂದಿತ್ತು. ಅದು ಸ್ವಲ್ಪ ಅರ್ಬಿ ಜಾಸ್ತಿ ಇದ್ದು ಮತ್ತು ಇದು ಎಡಿಟಿಂಗ್ ಮಾಡೋದಿತ್ತು, ಹೀಗಾಗಿ ತೊಳ್ಯಾಕೆ ಆಗಿತ್ತಿಲ್ಲ. ಈಗ ಬಾಂಡೆ ತೊಳ್ಯಾಕತ್ತಿದ್ದೀನಿ ನೋಡಿರಿ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಅಡುಗೆ ಮಾಡೋಕೆ ಅಷ್ಟು ಬ್ಯಾಸ್ರ ಅನ್ಸಂಗಿಲ್ಲ, ಬಾಂಡೆ ತೊಳ್ಯಾಕೆ ಬ್ಯಾಸ್ರ ಅನಿಸುತ್ತೆ. ಡ್ರ್ಯಾಗನ್ ಫ್ರೂಟ್ ತಂದಿದ್ರಲ್ಲ, ಅವನು ತೊಳೆದಿಟ್ಬಿಟ್ಟು ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಬಾಂಡೆ ಅಷ್ಟು ತೊಳೆದ್ಬಿಟ್ರೆ ಮನೆ ಕ್ಲೀನ್ ಆಗುತ್ತೆ ರೀ. ಮತ್ತು ಹೊರಗಡೆ ಹೋಗೋಕ್ಕೂ ಟೆನ್ಷನ್ ಇರೋಂಗಿಲ್ಲ. ಬಂದ ಕೂಡಲೇ ಮಾಡೋಕೆ ನನ್ನ ಕಡೆ ಇಷ್ಟ ಆಗಂಗಿಲ್ಲ ರೀ. ಹೊರಗೆ ಹೋಗೋ ಮುಂದಾಗ ಗ್ಯಾಸ್ ಕಟ್ಟಿನೂ ಕ್ಲೀನ್ ಇರಬೇಕು ಮತ್ತು ಬಾಂಡೆನೂ ಇರಬಾರ್ದು. ಅವಾಗ ಮನ್ಸಿಗೆ ಏನಾಗುತ್ತಲ್ಲ ಸಮಾಧಾನ ಆಗುತ್ತೆ, ಖುಷಿ ಅನಿಸ್ತೈತ್ರಿ ಬಂದ ಕೂಡಲೇ ಆರಾಮಾಗಿ ಇರಾಕ. ಇಲ್ಲಾಂದ್ರೆ ಎಲ್ಲ ಇಟ್ಬಿಟ್ರೆ ಮನೆ ಕಡೆನೇ ಇರ್ತೈತಿ ವಿಚಾರ, ಮನೆಗೆ ಹೋಗಬೇಕು, ಬಾಂಡೆ ತೊಳಿಬೇಕು, ಅದು ಮಾಡಬೇಕು, ಅಡುಗೆ ಮಾಡಬೇಕು ಅಂತ ಇದೇ ರೀತಿ ತಲ್ಯಾಗ ತುಂಬಿರ್ತೈತಿ. ಬಟ್ ಎಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡಿ ಹೋಗ್ಬಿಟ್ರೆ ಮನ್ಸಿಗೆ ಸಮಾಧಾನ ಆಗುತ್ತೆ ರೀ. ನಾನಂತೂ ಎಲ್ಲರೂ ಹೋಗ್ಬೇಕಾದ್ರೆ ಇದೇ ರೀತಿ ಮಾಡೋದ್ರಿ. ಅಂದ್ರೆ ಬರೋದು ಲೇಟ್ ಆಗ್ತಿತ್ತಂದ್ರೆ ಇದೇ ರೀತಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ಬಿಡ್ತೀನಿ, ನಿಶ್ಚಿಂತೆ ಆಗುತ್ತಾ. ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ರೆಡಿ ಆಗಿದ್ದೀನಿ ರೀ. ತನುನೂ ಬಂದಾಳು, ನಾನು ರೆಡಿ ಆಗಿದ್ದೆ. ತನುನೂ ಬಂದುಬಿಟ್ಟು ಸ್ಕೂಲಿಂದ ಅಂದ್ರೆ ಕಾಲೇಜಿಂದ ಬಂದುಬಿಟ್ಟು ರೆಡಿ ಆಗಕತ್ತಾಳ್ರಿ. ನಾನು ರೆಡಿ ಆಗಿಬಿಟ್ಟು ಹೊಂಟೀವಿ ನೋಡಿರಿ. ಅಂದ್ರೆ ತೊಟ್ಟಿಲು ಕಾರ್ಯಕ್ರಮ ಐತಲ್ಲ, ಅಲ್ಲಿ ಹೊಂಟೀವಿ ರೀ. ನಿಮ್ಗೆ ಆಲ್ಮೋಸ್ಟ್ ಬಿಜಾಪುರದಾಗ ಇದ್ದವ್ರಿಗೆ ಇಲ್ಲಿ ಪ್ಲೇಸ್ ಗೊತ್ತಿದ್ದಿರ್ತೈತ್ರಿ. ಈಗ ಮನುಗ ಹೋಗಿ ಬರ್ತೀವಿ ಅಂತ ಹೇಳಾಕತ್ತಿದ್ದೆ ರೀ. ಮನು ಇದ್ರೆ ವಲ್ಲ ಅಂತಂದ ಬರಾಕ, ನಾನು ತನು ಇಬ್ಬರೇ ಹೊಂಟೀವಿ.
ಈಗ ತನುನು ರೆಡಿ ಆಗಕತ್ತಾಳ ನೋಡ್ರಿ. ತನು ಕರ್ಕೊಂಡು ಹೋಗ್ಬೇಕು. ನನ್ಕಿಂತ ನನ್ನ ಮಗಳದ ಭಾಳ ಅರ್ಜೆಂಟ್ ಇರ್ತೈತ್ರಿ ಕೆಲಸ. ಅಂದ್ರೆ ಎಲ್ಲರೂ ಹೋಗೋದಂದ್ರೆ ಭಾಳ ಖುಷಿ ಆಕಿಗೆ. ಈಗ ನಾವು ಎಲ್ಲಿ ಬಂದೀವಂತ ಗೊತ್ತಾಗಿರ್ಬೇಕು ನಿಮ್ಗೆ. ಅಂದ್ರೆ ಬಿಜಾಪುರದಾಗ ಇದ್ದವ್ರಿಗೆ ಗೊತ್ತಾಗಿರ್ತೈತ್ರಿ. ಈ 5-6 ವರ್ಷ ಹಿಂದ್ರಿ ಈ ರೋಡ್ ಏನೈತಿಲ್ಲ ಫುಲ್ ಖಾಲಿ ಖಾಲಿ ಅನಿಸ್ತಿತ್ತು, ಅಷ್ಟು ಡೆವಲಪ್ಮೆಂಟೇ ಇದ್ದಿತ್ತಿಲ್ಲ. ಈಗ 5-6 ವರ್ಷ ಒಳಗೆ ರೀ ಎಷ್ಟು ಡೆವಲಪ್ಮೆಂಟ್ ಆಗೈತೆ ಅಂದ್ರೆ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗೈತಿ. ಈ ಗುಡಿನೂ ಅಷ್ಟೇ ರೀ, ಈಗ 2-3 ವರ್ಷದಿಂದ ಭಾಳ ಡೆವಲಪ್ಮೆಂಟ್ ಆಗೈತಿ ಮತ್ತು ಮಸ್ತ್ ಮಾಡ್ಯಾರ ರೀ. ಫಸ್ಟ್ ಈ ರೀತಿ ಇರಲಿಲ್ಲ, ಯಾಕಂದರೆ ನಾವು ಜಾಸ್ತಿ ಸಂಜೆ ಟೈಮ್ದಾಗ ಇಲ್ಲಿ ಬರ್ತಿದ್ದೀವಲ್ಲ ರೀ, ಹಿಂಗಾಗಿ ಎಷ್ಟು ಮಸ್ತ್ ಮಾಡ್ಯಾರ ಅಂದ್ರೆ ಇಲ್ಲಿ ಬಂದುಬಿಟ್ರೆ ಮನೆಗೆ ಹೋಗಕ್ಕೆ ಮನ್ಸ ಬರಂಗಿಲ್ಲ ರೀ, ಅಷ್ಟು ಚಂದ ಮಾಡ್ಯಾರು. ಮೇನ್ ಗಿಡ ಅದಾವಲ್ಲ ರೀ, ಹಿಂಗಾಗಿ ಮನ್ಸು ಬರ್ತೈತಿ ಕುಂದ್ರಾಕ. ಹಸ್ರು ನೋಡಿಬಿಟ್ರೆ ರೀ ಏನೋ ಒಂಥರ ಮನ್ಸಿಗೆ ಖುಷಿ ಅನ್ಸುತ್ತೆ, ಬಿಟ್ಟು ಹೋಗಕ್ಕೆ ಮನ್ಸೇ ಬರಂಗಿಲ್ಲ ರೀ. ಈಗ ನಮ್ಮ ತನು ಇದ್ರೆ ಓಡ್ಕೊತ ಹೊಂಟಿದ್ಲು, ಯಾಕಂದ್ರೆ ಅಲ್ಲಿ ಫ್ರೆಂಡ್ಸ್ ಬಂದಾರಂತ್ರಿ, ಅವ್ರು ಹಾಸ್ಟೆಲ್ ಒಳಗೆ ಇರ್ತಾರಂತೆ ಇಲ್ಲಿ, ಅದಕ್ಕೆ ಅವ್ರು ಬಂದಿದ್ರಂತ ಹೋಗಿ ಬರ್ತೀನಿ ಮಮ್ಮಿ ಅಂತ ಓಡ್ಕೊತ ಹೊಂಟಿದ್ಲ ರೀ. ಕಾಲೇಜ್ನಾಗ ಇದ್ದಾಗನ ಅವ್ರ ಫ್ರೆಂಡ್ಸಿಗೆ ಹೇಳಿದ್ಲಂತ್ರಿ, ನಾನು ಇವತ್ತು ಸಂಜೆ ಮುಂದಾಗ ನಿಂಗದ ಗುಡಿಗೆ ಬರಾಕತ್ತಿದ್ದೀನಿ, ನೀವು ಬರ್ರಿ ಅಂತ ಹೇಳಿದ್ಲಂತ. ಅವರು ಈಕಿ ಬರೋಕ್ಕಿಂತ ಮುಂಚೆನೇ ಬಂದು ನಿಂತಿದ್ರ ರೀ. ಈಗ ಅವ್ರ ಜೊತೆ ತನು ಹೋದ್ಲು. ಈಗ ನಾನು ಇಲ್ಲಿ ಗುಡಿಗೆ ಹೊಂಟೀನಿ ನೋಡ್ರಿ. ಇಲ್ಲೇ ತೊಟ್ಲ ಹಾಕೋ ಕಾರ್ಯಕ್ರಮ ಐತಿ, ಸ್ವಾಮಿಗಳದು ತೊಟ್ಟಿಲ್ ಕಾರ್ಯಕ್ರಮ ಐತ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಯಾವ ರೀತಿ ತೊಟ್ಟಿಲ್ ಕಾರ್ಯಕ್ರಮ ಮಾಡ್ತಾರಲ್ಲ, ಇಲ್ಲಿ ಅದೇ ರೀತಿ ಮಾಡ್ತಾರೆ. ವರ್ಷಕ್ಕೊಂದ್ಸಲ ಇರ್ತೈತ್ರಿ, ನಾವು ಯಾವಾಗಲೂ ಬರ್ತಾ ಇರ್ತೀವಿ. ಈಗ ಬಂದೀವಿ ನೋಡ್ರಿ.
ಜನ್ಮದಿನೋತ್ಸವ ಅಂಗವಾಗಿ ತೊಟ್ಟಿಲ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತದೆ. ಎಲ್ಲ ಭಕ್ತಾದಿಗಳು ಬಂದು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಪೂಜೆಯಾದ ನಂತರ ಮಹಾಪ್ರಸಾದ ಇರುವುದು. ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ.
ಹಿರಿಯ ಚಿತ್ತರಾಯ. ತಾರ ಚಿತ್ತರಾಯ. ಕಸ್ಕಸಿಗೆರ ಬಾಗಿಲು ಬಂದ ಹಿರಿಯ ಚಿತ್ತರಾಯ. ತಾರ ಚಿತ್ತರಾಯ. ಅರಿಶಿನಗೆರ ಬಾಗಿಲು ಬಂದ ಹಿರಿಯ ಚಿತ್ತರಾಯ.
ಸಂಗನ ಬಸವ, ಸಂಗನ ಬಸವ, ಸಿದ್ದೇಶ್ವರ ಸಿದ್ದೇಶ್ವರ, ವೀರೇಶ್ವರ ವೀರೇಶ್ವರ, ಸಿದ್ದೇಶ್ವರ, ಸಂಗನ ಬಸವ ಸಂಗನ. ತಿಂಗಳ ಹೊಟ್ಟೆಯಲ್ಲಿದ್ದು ಗೌರಮ್ಮನ ಗರ್ಭದಿ ಭೂತಲ.
ಈಗ ತೊಟ್ಟಿಲ್ ಕಾರ್ಯಕ್ರಮ ಮುಗೀತು ನೋಡ್ರಿ. ಅಂದ್ರೆ ತೊಟ್ಟಿಲ ಹಾಕಿದ್ಮೇಲೆ ಹಾಡ ಹಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಯಾವ ರೀತಿ ಹಾಡ ಹಾಡ್ತಾರಲ್ರಿ, ಅವನ್ನ ಒಂದು ಐದು ಹಾಡ ಹಾಡಿಬಿಟ್ಟು ತೊಟ್ಟಿಲ್ ಕಾರ್ಯಕ್ರಮ ಮುಗಿಸ್ತಾರೆ. ಬಟ್ ಇಲ್ಲಿ ಇಡುವುದೊಳಗೆ ಹಾಡನ್ನು ಹಾಕಪ್ಲೇ ಇಲ್ಲ ರೀ, ಯಾಕಂದ್ರೆ ಕಾಪಿ ರೈಟಿಂಗ್ ಬೀಳ್ತೈತಿಲ್ಲ. ಹಿಂಗಾಗಿ ನಾನು ಅದು ಮ್ಯೂಟ್ ಮಾಡಿಬಿಟ್ಟು ಹಾಕಿದ್ರಿ. ನಿಮಗೆ ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಬಂತಾ ಸ್ವಾಮಿಗಳದು ತೊಟ್ಟಿಲ್ ಕಾರ್ಯಕ್ರಮ ರೀ. ಇಲ್ಲಿ ಮಗು ಇರಂಗಿಲ್ಲ, ತೆಂಗಿನಕಾಯಿನೇ ಮಗು ಅಂತ ತಿಳ್ಕೊಂಬಿಟ್ಟು ಈ ರೀತಿ ಕಾರ್ಯಕ್ರಮ ಮಾಡ್ತಾರೆ. ಕಂಪಲ್ಸರಿ ವರ್ಷಕ್ಕೊಂದ್ಸಲ ಈ ರೀತಿ ಕಾರ್ಯಕ್ರಮ ಇಲ್ಲಿ ನಡಿತೈತ್ರಿ. ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಗೊತ್ತಿದ್ದಿರ್ತೈತ್ರಿ. ಜಾಸ್ತಿ ಜನ ಬಂದಿಲ್ಲ, ಯಾಕಂದ್ರೆ ಮಳೆ ಸ್ಟಾರ್ಟ್ ಆಗೈತಿಲ್ಲ. ಹಿಂಗಾಗಿ ಈ ವರ್ಷ ಸ್ವಲ್ಪ ಮಂದಿ ಕಮ್ಮಿನೇ ಇದ್ರು, ಅಂದ್ರೆ ಜನ ಕಮ್ಮಿನೇ ಇದ್ರ ರೀ. ಯಾರೆಲ್ಲ ಈ ಗುಡಿಗೆ ಬಂದಿದ್ರಿ ಮತ್ತು ಯಾರಿಗೆಲ್ಲ ಗೊತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತ್ರಿ. ತೊಟ್ಟಿಲ್ ಕರಿ ಏನು ಇಬ್ರು ಹೆಣ್ಮಕ್ಳು ದಂಡಿ ಕಟ್ಕೊಂಡ್ಬಿಟ್ಟು ಕುಂತಾರಲ್ರಿ, ಅವ್ರಿಗೆ ಇನ್ನೂ ಮಕ್ಳು ಆಗಿರಲ್ಲ, ಅವ್ರು ಬಂದು ಕೂಡ್ಬೋದು. ಬಂತ ಸ್ವಾಮಿಗಳು ಅಂತ ಮಗ ನನಗೆ ಹುಟ್ಲಿ ಅಂತ ಇಲ್ಲಿ ಬಂದು ತೊಟ್ಟಿಲ್ ಕಾರ್ಯಕ್ರಮಕ್ಕೆ ಕೂಡ್ತಾರೆ. ಅಂದ್ರೆ ಒಂದು ಪೂಜೆ ಎಲ್ಲ ಆದಮೇಲೆ ಒಂದು ತೆಂಗಿನಕಾಯಿ ಕೊಡ್ತಾರೆ, ಅದು ಪೂಜೆ ಮಾಡ್ಬೇಕು ಮನೆಯೊಳಗೆ ಒಯ್ದು ಅಂತೇಳಿ. ಹಾಗಾದ್ರೆ ಎಲ್ಲರದು ಕಾರ್ಯಕ್ರಮ ಸ್ಟಾರ್ಟ್ ಆದ್ರೆ ಈಗಿನ ಮಕ್ಕಳದ ಗೇಮ್ ಸ್ಟಾರ್ಟ್ ಆಗಿರ್ತೈತ್ರಿ. ಎಲ್ಲಿ ಕುಂತ್ರು ನಿಂತ್ರು ಗೇಮ್ ಆಡೋದೇ ಕೆಲಸ. ಎಲ್ಲರೂ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಇವರು ಗೇಮ್ ಸ್ಟಾರ್ಟ್ ಮಾಡಿರ್ತಾರೆ. ಬಂತ ಸ್ವಾಮಿಗಳು ಅಂದ್ರೆ ಇವರೇ ನೋಡ್ರಿ. 770 ಲಿಂಗದ ಗುಡಿ ಬಾಜುಕನ ಇವ್ರದ್ದು ಗುಡಿ ಐತ್ರಿ. ವರ್ಷಕ್ಕೊಂದ್ಸಲ ಅಂದ್ರೆ ಹುಟ್ಟಿದ ದಿನಾಂಕ ದಿವಸ ಇವ್ರದ್ದು ಹುಟ್ಟು ಹಬ್ಬ ಅಂತ ತೊಟ್ಟಿಲ್ ಕಾರ್ಯಕ್ರಮ ಮತ್ತು ಹುಟ್ಟು ಹಬ್ಬ ಎಲ್ಲ ಅವತ್ತನ ಮಾಡೋದ್ರಿ.
ಕರ್ಪೂರಂ ಗೌರಂ ಕರುಣಾವತಾರ.
ಈಗ ತೊಟ್ಟಿಲ್ ಕಾರ್ಯಕ್ರಮ ಎಲ್ಲ ಮುಗೀತು ನೋಡ್ರಿ. ಲಾಸ್ಟಿಗೆ ಮಂಗಳಾರತಿ ಸ್ಟಾರ್ಟ್ ಆಗೈತಿ. ತೊಟ್ಟಿಲ್ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಮಂಗಳಾರತಿ ಆದ್ಮೇಲೆ ರೀ ಅದು ಗುಗ್ರಿ ಅಂತ ಮಾಡಿರ್ತಾರೆ ನಮ್ಮ ಕಡೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ತೊಟ್ಟಿಲ್ ಕಾರ್ಯಕ್ರಮಕ್ಕೆ ರೀ ಗುಗ್ರಿ ಅಂತ ಮಾಡಿರ್ತಾರೆ. ಅವ್ರನ್ನ ಐದು ಮಂದಿನ ಉಡಿಯ ಹಾಕಿಬಿಟ್ಟು ಅದು ಕಾರ್ಯಕ್ರಮ ಮುಗಿಸ್ತಾರೆ.
ಈಶ್ವರ ಮಹಾರಾಜ್ ಕಿ ಜೈ. ಎಲ್ಲ ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಷಡಕ್ಷರಿ ಸಿದ್ದರಾಮೇಶ್ವರ ಶಿವಯೋಗಿ ಮಹಾರಾಜ್ ಕಿ ಜೈ. ಮುರುಗೇಂದ್ರ ಸ್ವಾಮಿ ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಬರ್ರಿ
ಇನ್ನು ಈಗ ಏನು ಮಗು ನೋಡಿದ್ರಲ್ರಿ, ಅದು ಹೋದ ವರ್ಷ ಅವರು ತೊಟ್ಟಿಲ್ ಕಾರ್ಯಕ್ರಮಕ್ಕೆ ಕುಂತಿದ್ದೆ ರೀ ನಾನು. ಈ ಸಲ ಮಗು ಆಗೈತೆ ನೋಡ್ರಿ ಅಂತ ಅನ್ನಕತ್ತಿದ್ರು. ಬಂದಿದ್ರ ರೀ ಅವರು, ಹೇಳಾಕತ್ತಿದ್ರು. ಈಗ ಪ್ರಸಾದ ಸ್ಟಾರ್ಟ್ ಆಗೈತೆ ನೋಡ್ರಿ. ನನ್ನ ಮಗಳು ಮತ್ತು ಸುಷ್ಮಾ ಎಲ್ಲರೂ ಹೋಗಿ ಪ್ರಸಾದ ತೊಳಕತ್ತಾರು. ಅನ್ನ ಮತ್ತು ಗುಗ್ಗರಿ ರೀ ಮತ್ತು ಶಿರಾ ಮಾಡಿಸಿದ್ರು. ಇದು ಕಂಪಲ್ಸರಿ ರೀ ನಮ್ಮ ಕಡೆ, ಅದು ತೊಟ್ಟಿಲ್ ಕಾರ್ಯಕ್ರಮಕ್ಕೆ ಗುಗ್ಗರಿ ಅಂತ ಮಾಡಿಸಿರ್ತಾರೆ. ಗುಗ್ಗರಿ ಅಂದ್ರೆ ರೀ ಜೋಳ ಮತ್ತು ಕಡ್ಲಿ, ಶೇಂಗಾ, ಗೋಧಿ ಎಲ್ಲ ಕುದಿಸ್ಬಿಟ್ಟು ಅವನ್ನ ಕುದಿಸಿ ಗುಗ್ಗರಿ ಥರ ಮಾಡಿರ್ತಾರೆ. ಗುಗ್ಗರಿ ಅಂದ್ರೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಅದಕ್ಕಂತ ಹೇಳಿದೆ ನಾನು. ನಮ್ಮ ಕಡೆ ಎಲ್ಲರಿಗೆ ಗೊತ್ತಿದ್ದಿರ್ತೈತ್ರಿ ಗುಗ್ಗರಿ ಅಂದ್ರೆ. ಈಗ ಎಲ್ಲರೂ ಕುಂತ್ಬಿಟ್ಟು ಪ್ರಸಾದ ಮಾಡಾಕತ್ತೀವಿ ನೋಡ್ರಿ. ಇವರೆಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ರೀ. ಎಲ್ಲರೂ ಕುಂತ್ಬಿಟ್ಟು ಪ್ರಸಾದ ಮಾಡಾಕತ್ತಿದ್ವಿ. ಈಗ ಟೈಮ 8:30 ಆಗೈತೆ ನೋಡ್ರಿ. ಮನೆಗೆ ಬಂದು ಸೀರೆ ಗೀರೆ ಕಳ್ದು ಮುಖ ಗಿಖ ತಕ್ಕೊಂಡು ಡ್ರ್ಯಾಗನ್ ಫ್ರೂಟ್ ತಿನ್ನಾಕತ್ತಿದ್ದೀವಿ ರೀ ನಾನು ನಮ್ಮ ಮನೆಯವರು. ನಂಗಂತೂ ಹಶು ಇದ್ದಿದ್ದಿಲ್ಲ, ಅಲ್ಲೇ ಪ್ರಸಾದ ಮಾಡಿದ್ದೀವಲ್ಲ, ತನುಗ ನನಗೆ ಹಶು ಇದ್ದಿದ್ದಿಲ್ಲ. ನಮ್ಮ ಮನೆಯವರು ಮತ್ತು ಮನು ಊಟ ಮಾಡಿದರು ಬರೋಟಿಗೆ. ಹಿಂಗಾಗಿ ಡ್ರ್ಯಾಗನ್ ಫ್ರೂಟ ಕಟ್ ಮಾಡಿ ಕೊಟ್ಲು ತನು, ಅದನ್ನೇ ತಿನ್ನಾಕತ್ತೀವಿ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋನು. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.